ಸರ್, ಇದು 1 ಎಕರೆ ಜಾಗ. ಇದು ಏಕ ಒಳ್ಳೆ ಬಾಕ್ಸ್ ಟೈಪಲ್ಲಿ ಇದೆ ಇದು. ಇದೇ ಡಾಂಬರ್ ರೋಡು. ಮಳವಳ್ಳಿಯಿಂದ ಇಲ್ಲಿಗೆ 6 ಕಿಲೋಮೀಟ್ರ್ ಆಗುತ್ತೆ. ಈ ಸ್ಪಾಟ್ಗೆ 6 ಕಿಲೋಮೀಟ್ರ್ ಮಳವಳ್ಳಿಯಿಂದ ಡಾಂಬರ್ ರೋಡ್ಗೆ ಇದೆ ಜಾಗ. ಒಳ್ಳೆ ಚೌಕಟ್ಟಾಗಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಜಾಗ. 1 ಎಕರೆ ಒಳ್ಳೆ ಬಾಕ್ಸ್ ಟೇಪಲ್ಲಿದೆ. ಬೆಂಗಳೂರಿಂದ ಇಲ್ಲಿಗೆ ಒಂದು 90 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ. ರೋಡ್ ಪೇಸು ಒಂದು 100 ಅಡಿ ಸಿಕ್ಕುತ್ತೆ ರೋಡ್ಗೆ. ರೋಡ್ ಪೇಸು 100 ಅಡಿ ಸಿಕ್ಕುತ್ತೆ. ಒಳ್ಳೆ ಚೌಕಟ್ಟಾಗಿದೆ. 1 ಎಕರೆ ಇದೆ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೋರ್ಗಂತೂ ತುಂಬ ಚೆನ್ನಾಗಿದೆ ಜಾಗ. ಮಳವಳ್ಳಿ ಟೌನ್ಗೂ ಇಲ್ಲಿಗೂ 6 ಕಿಲೋಮೀಟ್ರು. ಇಲ್ಲಿ ವಿಲೇಜ್ ಇದೆ, ಮುಂದೆ ವಿಲೇಜ್ ಇದೆ. ಇಲ್ಲಿಗೂ ವಿಲೇಜ್ಗೂ ಒಂದು ಅರ್ಧ ಕಿಲೋಮೀಟ್ರು, ಇತ್ತಾಗ ಇನ್ನೂ 1 ಕಿಲೋಮೀಟ್ರು ವಿಲೇಜು. ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಫಾರ್ಮ್ ಹೌಸ್ಗಳು. ನೋಡಿ ಇಲ್ಲಿ ಎಲ್ಲ ಮುಂದೆ ಫಾರ್ಮ್ ಹೌಸ್ ಮಾಡಿದಾರೆಲ್ಲ, ಅವೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ, 1 ಎಕರೆ ಜಾಗ. ಇವರು ಕುಂಟೆ ಬಂದು 1,40,000 ಹೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. ಕ್ಲಿಯರ್ ದಾಖಲಾತಿ, ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, ಡಾಂಬರ್ ರೋಡ್ಗೆ ಇದೆ.